ತಡಿಯೋ ಒಂದು ನಿಮಿಷ, ನಾನು ಮಾತಾಡ್ತಾ ಇದ್ದೀನಿ ತಾನೆ. ಅಣ್ಣ, ಎಕೋ ಬರ್ತಾ ಇದೆ, ಎಕೋ ಆಫ್ ಮಾಡಬೇಕು.
ಎಸ್ ಅಣ್ಣ ಎಲ್ಲಿ ಕಾಣಿಸ್ತಾನೆ ಇಲ್ಲ.
ಕಾಣಿಸ್ತಾರೆ ತಡಿ. ಏಯ್, ನೀನು ಒಳಗಡೆ ಬಂದ್ರೆ ತಾನೇ ಕಾಣಿಸೋದು.
ಅಯ್ಯೋ ದೇವ್ರೆ, ಇಲ್ಲಿ ಚಳಿ ಆಗ್ತಾ ಇದೆ.
ಚಳಿ ಆಗ್ತಾ ಇದೆ ನಾ?
ಎಸ್ ಎಲ್ರೂ ಚಳಿಯಲ್ಲಿ ಕುತ್ಕೊಂಡಿದ್ದೀರಾ?
ಹ್ಞೂ, ಎಲ್ಲರೂ ಚಳಿಯಲ್ಲೇ ಕುತ್ಕೊಂಡಿದ್ದಾರೆ. ಅಣ್ಣ, ಎಕೋ ಫುಲ್ ಆಫ್ ಮಾಡಿ, ಎಕೋ ಬರ್ತಾ ಇದೆ, ಬೇಸ್ ಮಾತ್ರ ಇಡಿ.
ಎಸ್ ಅಣ್ಣ, ಏ ಅಣ್ಣ ಕಾಣಿಸ್ತಾನೆ ಇಲ್ಲ.
ಅಣ್ಣ ಕಾಣಿಸ್ತಾ ಇಲ್ಲ, ನೀನ್ ಕಾಣಿಸ್ತಾ ಇಲ್ಲ. ಅಣ್ಣ, ಎಕೋ ಬರ್ತಾ ಇದೆ, ಎಕೋ ಆಫ್ ಮಾಡಬೇಕು, ಫುಲ್ ಆಫ್ ಮಾಡಿ. ಬೇಸ್ ಇಟ್ಟಿದ್ದೀರಾ?
ಎಸ್ ಎಲ್ಲಿದ್ದಾರೆ?
ಸೊ ಎಲ್ರಿಗೂ ನಮಸ್ಕಾರ.
ಎಸ್ ಎಲ್ರಿಗೂ ನಮಸ್ಕಾರ ನಮಸ್ಕಾರ.
ನೀನು ಹೊರ್ಗಡೆ ಬಂದ್ಬಿಟ್ಟು ನಮಸ್ಕಾರ ಹೇಳ್ಬೇಕು, ಒಳಗಡೆ ಕೂತ್ಕೊಂಬಿಟ್ಟಲ್ಲ.
ಅಯ್ಯೋ ದೇವ್ರೆ, ಚಳಿ ಅಂತ ತಾನೆ.
ಓ, ನಿಂಗೆ ಚಳಿ ಆಗ್ತಾ ಇದೆನಾ?
ಎಸ್
ಹಂಗಾದ್ರೆ ನನ್ಗೇನು ಬಿಸಿ ಆಗ್ತಾ ಇದೆನಾ?
ಏ ನಿನ್ಗೆ ಗೊತ್ತು.
ಏ, ಎಲ್ರೂ ಕಾಯ್ತಾ ಇದ್ದಾರೆ, ಹೊರ್ಗಡೆ ಬಾ.
ಚಳಿ ಚಳಿಯ ಆಗೋದ ಈ ಚಳಿಯ. ಆಹಾ,
ತರ್ಲೆ ಜಾಸ್ತಿ ಆಯ್ತು, ಹೊರ್ಗಡೆ ಬಾ.
ಏನು ನಂಗೆ ಹೊರಗಡೆ ಬರಲ್ಲ, ಯಾವ್ದಾದ್ರು ನಂಗೆ ಸಾಂಗ್ ಬೇಕು.
ಓ, ಸಾಂಗ್ ಬೇಕಾ?
ಎಸ್
ಅಣ್ಣ, ಯಾವ್ದಾದ್ರು ಒಂದು ಸಾಂಗ್ ಆಡಿ ಅಣ್ಣ ನಮ್ಮ ಪುಟ್ಟಗೋಸ್ಕರ.
ಏ ನಾನು ಕೊಟ್ಟ ಇಲ್ಲ ಚೋಟು.
ಓ, ಚೋಟುನಾ?
ಎಸ್
ಆಯ್ತು,
ಏ ಇನ್ನೂ ಸಾಂಗೇ ಬಂದಿಲ್ಲ.
ಬರ್ತಾ ಇದೆ, ನೀನು ಹೊರ್ಗಡೆ ಬಾ.
ಏನ್ ಸಾಂಗ್ ಹಾಕಲ್ಲ?
ಆಗ್ತಾರೆ ಕಣೋ, ನೀನು ಹೊರ್ಗಡೆ ಬಾ.
ಅಯ್ಯೋ ದೇವ್ರೆ, ಏ ಇನ್ನೂ ಬಂದಿಲ್ಲ ಅಣ್ಣ. ಏ ಅವ್ರು ಪೇಮೆಂಟ್ ಕೊಟ್ಬೇಡಿ, ಸಾಂಗ್ ಹಾಕ್ತಾ ಇಲ್ಲ.
ಪೇಮೆಂಟ್ ನೀನು ಕೊಡ್ತೀಯಾ?
ಏನೇ ನಾನೇ ಪೇಮೆಂಟ್ ಕೊಡೋದು.
ಓ, ನೀನೇ ಪೇಮೆಂಟ್ ಕೊಡೋದಾ?
ಏನ್ 50 ಲಕ್ಷ.
ಎಷ್ಟು ಕೊಡ್ತೀಯಾ? ಸ್ಟಾಪ್.
ಏ ಯಾಕೆ, ಏನಾಯ್ತು?
ಓ, ಸಾಂಗ್ಲಿಂದ ಎಂಟ್ರಿನಾ?
ಏನೇ
ಆಯ್ತಪ್ಪ, ಯಾರಪ್ಪ ನೀನು ಕುರುಬರ ರಾಣಿ?
ಎಲ್ಲೋ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏ ಎಲ್ರು ಮಲ್ಗಿದಾರ?
ಇಲ್ಲ, ಎಲ್ಲರೂ ಎದ್ದಿದ್ದಾರೆ.
ಮತ್ತೆ ಯಾರು ನಮಸ್ಕಾರನೇ ಅಂತ ಇಲ್ಲ. ಎಲ್ಲ ಎಲ್ರಿಗೂ ನಮಸ್ಕಾರ. ಏ ಕೇಳಿಸ್ತಾ ಇಲ್ಲ ನಮಸ್ಕಾರ. ಏ ನನ್ ಕೈ ಕೇಳಿಸುತ್ತಾ?
ನಿನ್ ಕಿವಿನೇ ಇಲ್ಲ.
ಹಾ ಏ ಇದೆ ಎಲ್ರಿಗೂ ನಮಸ್ಕಾರ ನಮಸ್ಕಾರ.
ಎಷ್ಟು ಸಲ ನೀನ್ ನಮಸ್ಕಾರ ಹೇಳ್ತೀಯ?
ಅಯ್ಯೋ ಯಾರು ಕೇಳಿಸ್ತಾನೆ ಇಲ್ಲ, ಎಲ್ರು ಜೋರಾಗಿ ಚಕ್ಕಳಿ ಹೊಡೀರಿ. ಅಯ್ಯೋ ದೇವ್ರೇ, ಎಲ್ಲ ಹೆಣ್ಮಕ್ಳು ಚಕ್ಕಾಳಿ ಹೊಡಿತಾರೆ. ಎಷ್ಟ್ ಚೆನ್ನಾಗಿದ್ದಾರೆ ನೋಡು. ಎಲ್ಲ ಹೆಣ್ಮಕ್ಳಿಗೂ I love you.
ಜಾಡ್ಸಿ ಒದ್ದ ಅಂದ್ರೆ ಅಲ್ಲೋಗ್ಬಿಟ್ಟು ಬೀಳ್ತೀಯ.
ಅಯ್ಯೋ, ಸ್ವಲ್ಪ ನಿಧಾನಕ್ಕೆ ಓದಿಯಂಗ. ಇಲ್ಲಿ ಅಂದ ಆಂಟಿ ಕುತ್ಕೊಂಡಿದ್ದಾರೆ, ಅಲ್ಲಾದ್ರೂ ಒಗ್ಗಟ್ಗಿಳ್ತೀನಿ.
ಏ ತರ್ಲೆ ಬಿಡೋ. ಇವಾಗ ನೋಡು, ಇವಾಗ ನಾವು ಕುಣಿಗಲ್ ಬಂದಿದ್ವಿ, ಚೆನ್ನಾಗಿರೋಕಂತ ಫಂಕ್ಷನ್ ನಡೀತಾ ಇದೆ, ಎಲ್ಲರೂ ಡ್ಯಾನ್ಸ್ ಮಾಡಿದ್ರು, ಕುಣಿದ್ರು. ನೀನೇನ್ ಮಾಡ್ತೀಯಾ?
ಅಯ್ಯೋ ದೇವ್ರೇ, ಈ ಚಳಿಯಲ್ಲಿ ನಾನು ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೀನೇನ್ ಮಾಡ್ತೀಯಾ?
ನಾನಾ? ನಾನು ಎಲ್ಲ ಮಾಡ್ತೀನಪ್ಪ.
ನಾನು ಎಲ್ಲ ಮಾಡ್ತೀನಿ.
ಅದೇ ನೀ ಎಲ್ಲ ಮಾಡ್ತೀಯ ತಾನೇ, ಏನ್ ಮಾಡ್ತೀಯ?
ನಾನು ಡ್ಯಾನ್ಸ್ ಆಡ್ತೀನಿ, ಸಾಂಗ್ ಆಡ್ತೀನಿ, ಡೈಲಾಗ್ ಹೇಳ್ತೀನಿ.
ಓ ನೈಸ್ ನೈಸ್. ಹಂಗಂದ್ರೆ ಈ ಇವೆಂಟ್ನ ನಾವು ಚೆನ್ನಾಗಿ ನೋಡಿಸ್ಕೊಡ್ಬೇಕಲ್ಲ.
ಏನೇನ್ ಅದಕ್ಕೆ 50 ಲಕ್ಷ ಕೇಕು.
ನನ್ನ ಪೇಮೆಂಟೇ 50 ಲಕ್ಷ ಇಲ್ಲ, ನಿನ್ಗೆ ಎಲ್ಲಿಂದ 50 ಲಕ್ಷ ಕೊಡಕ್ಕೆ?
ಏ ನಂಗೆ ಅಣ್ಣ ಇದ್ದಾರೆ, ಕೊಡ್ತಾರೆ.
ಓ, ನಿಮ್ಮ ಅಣ್ಣ ಕೊಡ್ತಾರ?
ಏನೇನ್ ಅಲ್ಲಿದ್ದಾರೆ ನೋಡಿ ಸರ್, 50 ಲಕ್ಷ ಓಕೆನಾ? ಹಾ ನೋಡಿ ನೋಡಿ ಹೆಂಗೆ ಏನ್ ಕೊಡಲ್ಲ ಅವ್ರು, ನನ್ ಕೊಡ್ತಾರೆ.
ಆಯ್ತಪ್ಪ ಆಯ್ತು, ನಾನು ಕೊಡಲ್ಲ, ನಿನಗೆ ಕೊಡ್ತಾರೆ. ಓಕೆ, ಇವಾಗ ನೀನು ಏನು ಮಾಡ್ತೀಯ ಹೇಳೋ?
ನಾನಾ ಒಂದ್ ಸಾಂಗ್ ಆಡ್ತೀನಿ.
Wow, song.
ಯಾವ ಸಾಂಗ್?
ನಾನು ಹೇಳ್ಬೇಕದು ಯಾವ ಸಾಂಗ್ ಅಂತ.
ಹಾ ಏನೇ ಏ ನೀನ್ ಸಿಂಗರಾ?
ಹಾ, ನಾನು ಸಿಂಗರೇ.
ಏ ನೋಡಕ್ಕೊಂಥರ ಕಾಣಿಸ್ತಾ ಇದೆಯಾ?
ಒಂಥರ ಅಂದ್ರೆ?
ಏ ನಾಟಕ ಕಂಪನಿದವ್ರ ತರ.
ಏಯ್, ಸಿಂಗರ್ ಆದ್ರೆ ನಾಟಕ ಮಾಡಬಾರ್ದು ಅಂತ ಏನಾದ್ರು ಇದನ್ನ?
ಏ ಏ ನೋ ಪ್ರಾಬ್ಲಮ್, ಆಡೋದು ಆಡೋದು. ಯಾವ್ದಾದ್ರು ಒಂದು ಸಾಂಗ್ ಆಡು.
ಸಾಂಗ?
ಎಸ್.
ನೀನಾಡು.
ಏ ನೀನಾಡು.
ನೀನಾಡೋ.
ಏ ನೀನಾಡೆ.
ನಾನು ಆಡಿದ್ಮೇಲೆ ನೀನು ಆಡ್ತೀಯ?
ಯಾ ಏನೇ why not?
Okay. ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾನೆಂದೇ, ತರಿಯೋ ಬಾಗಿಲನು.
ಏ ಅದು ತೆಗಿಯೋಗಾಗಿಲ್ಲ, ನಾನು ತೆಗಿಯಲ್ಲ, ಎಲ್ಲ ತಕ್ಕ ಕಾಣ್ತಾಳೆ.
ಓಕೆ, ನನ್ಗೆ ಸಾಂಗ್ ಆಡಕ್ ಬರಲ್ಲ, ನಿಂಗೆ ಸಾಂಗ್ ಆಡಕ್ ಬರ್ತಾ?
ಏನೇ?
ಆಡು ಮತ್ತೆ, ಯಾವ ಸಾಂಗ್ ಆಡ್ತೀಯ?
ಆ ಜಿಂಗಲಕ್ಕಿ ಜಿಂಗಲಕ್ಕಿಗ, ಆ ಜಿಂಗಲಕ್ಕಿ ಜಿಂಗಲಕ್ಕಿಗ, ಆ ಜಿಂಗಲಕ್ಕಿ. ಏ ಏನ್ ಚೆನ್ನಾಗಿಲ್ಲ
ನೋಡು, ಇಲ್ಲಿ ಎಲ್ಲಾರು ನೋಡು ಎಷ್ಟು ಚೆನ್ನಾಗಿ ಕುಂತ್ಕೊಂಡಿದ್ದಾರೆ ಎಲ್ಲಾರು. ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಆಂಟಿ ನನ್ನೇ ನೋಡ್ತಾರೆ. ಎಲ್ಲ ಆಂಟಿ ಚೆನ್ನಾಗಿದ್ದೀರಾ? I love you.
ಅವರು ಮನೆಯಲ್ಲಿಂದ ಅಂಕಲ್ ಅಂಕಲ್ ಅಲ್ಲಿ ಪಕ್ಕದಲ್ಲೇ ಕೂತ್ಕ.
ಎಲ್ಲ ಅಂಕಲ್, ಅಯ್ಯ ಅಂಕಲ್ ಸಾರಿ ಸಾರಿ.
ಓಕೆ, ಇದೆಲ್ಲ ತರಲೆ ಬಿಟ್ಬಿಟ್ಟು ನೀನೇನು ಮಾಡ್ತೀಯಾ, ಏನೇನು ಆಡ್ತೀಯ ಎಲ್ಲಾನು ಹೇಳೆ.
ಏ ನಾನೇನಾದ್ರೂ ಮಾಡ್ತೀನಿ, ನೀನೇನು ಮಾಡ್ತೀಯ, ಇನ್ನೇನು ಬಂದಿದ್ಯಾ ಹೇಳು.
ನಾನಾ ವೆಂಟ್ರಿಲಾಕಿಸಮ್ ಮಾಡ್ತೀನಿ.
ಏ ಏನಂದೆ?
ವೆಂಟ್ರಿಲಾಕಿಸಮ್.
ಏನು? ಏ ನೀನು ಇಂಗ್ಲೀಷ್ದವಳ?
ಇಲ್ಲ, ಕನ್ನಡದವಳು.
ಅಂದ್ರೆ ಕನ್ನಡದಲ್ಲಿ ಹೇಳು.
ವೆಂಟ್ರಿಲಾಕಿಸಮ್ ಅಂದ್ರೆ ನಾನು ಬಾಯಿ ಮುಚ್ಕೊಂಡ್ಬಿಟ್ಟು ಮಾತಾಡ.
ಏನು ಸೌಂಡ್?
ಛೀ.
ಏ ಮತ್ತೆ ಸೌಂಡ್ ಎಲ್ಲಿಂದ ಬರುತ್ತೆ?
ಇದು ಒಂದು ಕಲೆ.
ಏನೇನು ಒಲೆನಾ?
ಕೊಲೆ ಅಲ್ಲಪ್ಪ, ಕಲೆ ಕಲೆ.
ಏ ಹಂಗಂದ್ರೆ ಏನು?
ಟ್ಯಾಲೆಂಟ್.
ಏನೇನು? ಟಾಯ್ಲೆಟ್.
ಟಾಯ್ಲೆಟ್ ಅಲ್ಲ ಕಣೋ, ಟ್ಯಾಲೆಂಟ್.
ಟಾಯ್ಲೆಟ್.
ನೀನ್ ಮೆಂಟ್ಲು ಕಣೋ.
ಏನೇ ನಿನ್ ಜೊತೆ ಸೇರ್ಕೊಂಡು ನಾನು ಮೆಂಟ್ಲೇ ಅದೇ.
ಆಯ್ತು, ಇವಾಗ ನಾವು ಕಾರ್ಯಕ್ರಮ ನಡ್ಸಕ್ ಬಂದಿದ್ದೆ ತಾನೆ?
ಏನ್ ನಡೆಸ್ಬೇಕು? ಏ ಕಾರ್ಯಕ್ರಮ ಹೆಂಗ್ ನಡೀತೆ? ಏ ಖಾಲಿ ಇದೆನಾ? ಎಲ್ಲಿ ಕಾಣಿಸ್ತಾ ಇಲ್ಲ? ಆ ಎಲ್ಲಿದೆ ಅಣ್ಣ? ಎಲ್ಲಿದ್ದೀರಾ? ಏ ಕಾಣಿಸ್ತಾನೆ ಇಲ್ಲ, ಕತ್ಲೆ.
ಆಯ್ತು ಕಣೋ, ಇವಾಗ ನೀನ್ ತುಂಬಾ ಒಳ್ಳೆ ಹುಡ್ಗ ತಾನೆ?
ಏನ್ ನಾನ್ ತುಂಬಾ ಒಳ್ಳೆ ಹುಡುಗ. ಎಲ್ರು 500 ರೂಪಾಯಿ ಕೊಡಿ.
ತರ್ಲೆ ಎಲ್ಲ ಮಾಡಬಾರ್ದು, ನೀನ್ ತುಂಬಾ ಒಳ್ಳೆ ಹುಡುಗ ಆಗ್ಬಿಟ್ಟು ಡೈಲಾಗ್ ಹೇಳ್ಬೇಕು.
ಡೈಲಾಗ್? ಏ ಯಾವ ಡೈಲಾಗ್ ಹೇಳಿ?
ಚೆನ್ನಾಗಿರೋಕಂತ ಡೈಲಾಗ್ ಹೇಳ್ಬೇಕು.
ಓಕೆ, ಸ್ಟಾರ್ಟ್ ಮಾಡೋಣ.
ಆಯ್ತು, ಸ್ಟಾರ್ಟ್ ಮಾಡು. ಡೈಲಾಗ್ ಹೇಳ್ಬೇಕು, ಡೈಲಾಗ್ ನೋಡ್ಬಾರ್ದು.
ಏ ಎಲ್ರು ನೋಡ್ಕೊಂಡ್ಬಿಟ್ಟು ಒಂದು ಡೈಲಾಗ್ ಹೇಳ್ತೀನಿ.
ಆಯ್ತು, ಹೇಳು.
ತಂದೆ ತಲೆ ಕೊಡಿತಾನೆ.
ವಾವ್, ತಂದೆ ತಲೆಗೊಡ್ತಾನೆ.
ತಾಯಿ ಬೆನ್ಗೊಡಿತಾಳೆ.
ತಾಯಿ ಬೆನ್ಗೊಡಿತಾಳೆ.
ಗಾದೂರ್
ಬಹದೂರ್.
ಗಾದೂರ್.
ಹೇಳು.
ಗಾದೂರ್. ತಿಕ್ಕಕ್ಕೆ ಹೊಡೆಯೋದು ಹೆಂಗೆ?
ಏ ಇದು
ಅಣ್ಣ ಏಕಾಕ್ ಮಾಡಿ ಪ್ಲೀಸ್. ಏ ಹೆಂಗೆ ಗುರ್ರ ಅಂತ ಇದೆಯಲ್ಲ?
ಹ್ಞೂ, ಗುರ್ರ ಅಂತ ಇದೆಲ್ಲ.
ಏನೇ ಎಲ್ಲ ಗುರ್ರ ಅಂತ ಇದೆ. ಅಯ್ಯೋ ನೇರೆ ಕಾಪಾಡಿ.
ಏ ನಾನು ಏನೋ ಹೇಳ್ಬೇಕು ಅಂತ ಬಿಟ್ಟು ಬಂದ್ರೆ ನೀನ್ ಎಲ್ಲ ಮರ್ತೋಗ್ಬಿಡ್ತೀಯಲ್ಲ.
ಏನೇ ನಾ ಇರೋದೇ ನಡ್ಸೋಕೋಸ್ಕರ.
ಆಯ್ತು ಕಣೋ, ಬಿಡು. ಇವಾಗ ಡೈಲಾಗ್ ಹೇಳ್ಬೇಕು ಅಂತಿಲ್ಲ ಅಂದ್ರೆ ಚೆನ್ನಾಗಿರೋಕಂತ ಮಾಸ್ ಡೈಲಾಗ್ ಹೇಳ್ಬೇಕು, ಪೌರಾಣಿಕ ಡೈಲಾಗ್ ಹೋಗ್ಬೇಕು. ನೀನ್ ಯಾವ್ದ್ಯಾವ್ದೋ ಹೇಳ್ತೀಯ. ನನ್ಗೆ ಹೇಳಿದ್ರು ಅಣ್ಣ, ಯಾವ್ದಾದ್ರು ಒಂದು ಕೋತಿನ ಕರ್ಕೊಂಬನ್ನಿ ಅಂತ.
ಹಾ, ಅದಕ್ಕೆ ನಾನು ಏನ್ ಕರ್ಕೊಂಡ್ ಬಂದಿದ್ದೀನಿ?
ನಾನ್ ಕೋತಿನ?
ಏನೇ any doubt?
No doubt.
ಅಯ್ಯೋ ದೇವ್ರೆ, ಕೋತಿ ಅಂತ ಕೊಟ್ಟು ಕೊನೆಗೆ ಒಕ್ಕೊಂಡ್ಗೆ ಕೊಟ್ಲು.
ನಾನ್ ನಿನ್ಗೆ ಡೈಲಾಗ್ ಹೇಳ್ಕೊಡ್ತೀನಿ.
ಏನೇ ನಾನು ನಿಂಗೆ ಡೈಲಾಗ್ ಕಳ್ಕೊಡ್ತೀನಿ.
ನೀನಲ್ಲ, ನಾನು.
ಏನ್ ನೀನಲ್ಲ ನಾನು.
ನಾನ್ ಕಣೋ, ನಾನು.
ಏನ್ ನಾನ್ ಕಣೆ ನಾನು.
ಓಕೆ, ನಾನ್ ಡೈಲಾಗ್ ಹೇಳ್ತೀನಿ, ನೀನ್ ಹೇಳ್ತೀಯ.
ಏನ್ ನಾನ್ ಡೈಲಾಗ್ ನೀನ್ ಹೇಳ್ತೀಯಾ?
ಹಾ, ನಾನು ಹೇಳೋದು.
ಓಕೆ ಹೇಳು.
ಕರೆಕ್ಟಾಗಿ ಹೇಳ್ಬೇಕು. ಓಕೆ.
ಏನೇನ್?
ಹರಿ ಎಲ್ಲಿರೋವನು ಆ ನಿನ್ನ ಹರಿ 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 ಹರಿ
ಹರಿ. ಹಾ, ಎಲ್ಲಾದ್ರೂ ಹೋಗ್ಬಿಟ್ಟು ಹರಿ.
ಏ ಯಾಕೆ ಹಂಗ್ ನೋಡ್ತಾ ಇದೀಯಾ?
ನಾನು ಡೈಲಾಗ್ ಹೇಳುದು.
ಏ ಏ ಈ ತರ ಯಾವ್ದಾದ್ರು ಡೈಲಾಗ್ ಇರುತ್ತಾ?
ಓಕೆ, ಡೈಲಾಗ್ ಬೇಡ ಅಲ್ವಾ? ನನಗೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಬರುತ್ತೆ.
ಓ ನೈಸ್ ಡ್ಯಾನ್ಸ್. ಏ ಎಲ್ರೂ ಕೈಯಲ್ಲಿ ಚಪ್ಪಲಿ ಇಟ್ಕೊಳ್ಳಿ.
ಯಾಕೆ
ಏ ನೀನ್ ಡ್ಯಾನ್ಸ್ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಹೊಡಿತಾರೆ.
ಹಂಗಂದ್ರೆ ನೀನ್ ಡ್ಯಾನ್ಸ್ ಮಾಡಕ್ ಬರ್ತಾ?
ಏ ನಾನು ಸಾಂಗ್ ಆಡ್ತೀನಿ, ನೀನ್ ಡ್ಯಾನ್ಸ್ ಆಡ್ತೀಯಾ?
ಹಾ ಆಯ್ತು, ನೀನ್ ಸಾಂಗ್ ಆಡ್ತೀಯ, ನಾನು ಡ್ಯಾನ್ಸ್ ಮಾಡ್ಬೇಕಾ?
ಎಸ್.
ಓಕೆ, ಚೆನ್ನಾಗಿರೋಕಂತ ಸಾಂಗ್ ಆಡು, ನಾನು ಡ್ಯಾನ್ಸ್ ಮಾಡ್ತೀನಿ.
Okay, ready?
ಹಾ ರೆಡಿ.
ರೆಡಿ?
ರೆಡಿ.
ರೆಡಿ? ಹಾ ರೆಡಿ ರೆಡಿ. ಗನಿ ಗನಿ ಇಲ್ಲಿ ಗನಿ. ಏ ಅವ್ರು ರೆಡಿ ಆಗಿದ್ದಾರೆ.
ಏ ನಾನು ರೆಡಿ ಆಗಿದ್ದೀನಿ ಕಣ.
ಹಾ ಎಸ್, ರೆಡಿ?
ಹಾ ರೆಡಿ.
ರೆಡಿ? ಏ ಯಾರು ರೆಡಿ ಅಂತಾನೆ ಹೇಳ್ತಾ ಇಲ್ಲ.
ಅವ್ರು ಯಾರು ಡ್ಯಾನ್ಸ್ ಮಾಡಲ್ಲ, ನಾನು ಡ್ಯಾನ್ಸ್ ಮಾಡೋದು.
ಏ ಯಾರೋ ಮಾಡ್ತಾರೆ.
ಆಯ್ತು, ಅವರು ಮಾಡ್ತಾರೆ, ನಾನು ಮಾಡ್ತೀನಿ. ಮೊದಲು ನೀನು ಹಾಡಾಡು, ಯಾವ ಡ್ಯಾನ್ಸ್ ಅಂತ.
ತಾತಯ್ಯ ತಾತಯ್ಯ ತೇ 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 ತೇ. ಹೆಂಗೆ?
ಏ ಈ ಸಾಂಗಿಗೆ ಹೆಂಗೋ ಡ್ಯಾನ್ಸ್ ಮಾಡ್ಲಿ ಹೇಳು.
ಏ ಹೆಂಗ ಇಲ್ಲ, ಜೇಸ್ತಿ ಕಳ್ಳಾಡ್ಸು.
Okay cool. Okay ಆಯ್ತು, ಆಡು.
ತಾತಯ್ಯ ತಾತಯ್ಯ ತೇ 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 ತೇ. Nice, very good.
ಇದು ಬೇಡ, ಇದು ಬೇಡ, ಬೇರೆ ಸಾಂಗ್, ಟ್ರೆಂಡಿಂಗ್ ಸಾಂಗ್.
ಏ ಕಲ್ಕೋಗೇಣ ಕಲ್ಕೋಗೇಣ ಸಿಲ್ಕೋ ಇದು. ಹಾ ಏ ಇದು ಟ್ರೆಂಡಿಂಗ್ ಸಾಂಗ್ ಅಣ್ಣ. ಎಲ್ಲಿದ್ಯಾ ಅಣ್ಣ? ಏ ಕತ್ಲೆ ಅಲ್ಲ. ಏ ಯಾರಾದ್ರೂ ಮೇಕಪ್ ಗೀಕಪ್ ಮಾಡ್ಕೊಟ್ಟು ಬೆಳಗ್ಗೆ ತಗೊಂಬನ್ನಿ ಅಣ್ಣಗೆ.
ಅಣ್ಣ ಕತ್ಲೆಯಲ್ಲಿ ಕಾಣಿಸ್ತಾ ಇಲ್ಲ.
ಏ ಅಣ್ಣ ಪ್ಲೀಸ್. ಏ ಮೇಕಪ್ ಮಾಡು ನೀನು.
ನಾನ್ ಮೇಕಪ್ ಮಾಡಕ್ ಚಾರ್ಜ್ ಮಾಡ್ತೀನಿ.
ಎಸ್, ಎಷ್ಟು?
ಡಿಪೆಂಡ್ಸ್ ಆನ್ ಮೇಕಪ್, ಎಷ್ಟು ಅಂತಿಲ್ಲ ಅಂದ್ರೆ ಹೆಂಗ್ ಹೇಳ್ಬೇಕು?
ಏ ಎಷ್ಟು ಚಾರ್ಜ್ ಮಾಡ್ತೀಯ ಹೇಳು ಪ್ಲೀಸ್.
ನಾನಾ 10,000 ರೂಪಾಯಿ.
ಏನು?
10,000 ರೂಪಾಯಿ.
ಅಯ್ಯೋ ದೇವ್ರೆ, 10,000 ರೂಪಾಯಿ. ನಂಗೆ ಗಂಡು ಮಕ್ಕಳು ಎಲ್ಲ 10,000 ಏನೇನು ಮಾಡ್ತಾರೆ ಗೊತ್ತಾ?
ಏನೇನ್ ಮಾಡ್ತಾರೆ?
ಏ 10 to 20 10 ಎಣ್ಣೆ ಹೊಡಿತಾರೆ. ಏ ಯಾವ್ದಲ್ಲ ಅಣ್ಣ? ಏ ಎಲ್ಲಿದ್ದಾನ ಅಣ್ಣ? ಕಾಣಿಸ್ತಾನೆ ಇಲ್ಲ.
ಆಯ್ತು ಬಿಡು. ಆ ಅಣ್ಣ ಎಲ್ಲ, ಏ ನೀನು ಅಣ್ಣನ ಹತ್ರ ಯಾಕೆ ಹೋಗ್ತದ?
ಅಯ್ಯೋ ಅಣ್ಣ ನೋಡ್ಬೇಕು ಅನ್ಸ್ತಾ ಇದೆ. ಅಣ್ಣ ಅಣ್ಣಗಂದ ಅಣ್ಣಗಂದ ಅಣ್ಣ ಚೆನ್ನಾಗಿದೀಯಾ? ಹೆಂಡತಿ ಮಕ್ಕಳು? ಹಾ ಗೊತ್ತು ಗೊತ್ತು, ಅದಕ್ಕೆ ನೀನ್ ಸಿಂಗಲ್ಲು, ಯಾರಿಲ್ಲ. ನಾನ್ ನೋಡಿ. ಏ ನಿನ್ನ ಹೆಂಡ್ತಿನ?
ನಾನು ನಿನ್ ಹೆಂಡ್ತಿಯಲ್ಲ, ನಾನು ನಿನ್ ಫ್ರೆಂಡ್.
ಏನೇ? ಏ ಯಾರು ನೀನು?
ಓಕೆ, ಇವಾಗ ಎಲ್ಲರೂ ನಮ್ಗೆ ಏನ್ ಮಾಡ್ತಾರೆ ಅಂತೆಲ್ಲ ಅಂದ್ರೆ,
ಏ ನಂಗಲ್ಲ ನಿಂಗೆ.
ಸ್ಟೇಜ್ಲಿಂದ ಕೆಳಗಡೆ ಇಳಿಸ್ಬಿಡ್ತಾರೆ ಇವಾಗ.
ಏ ಏ ಯಾರು ಯಾರು ಇರ್ತಾರೋ? ಅಯ್ಯೋ, ಏ ಏ ನಿನ್ ಪೆನ್ಗಲ್ ಗಾಣ ಇಲ್ಗ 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 ಕಷ್ಟ ತಗೊಂಡ ನನ್ಗ ಕರಂಗಿಲ್ಲ. ಅಯ್ಯೋ, ಏ ಏನ್ ಹೇಳ್ಬೇಕು? ಸಾಂಗ್ ನನ್ ಜೊತೆ ನೀನ್ ಹೇಳ್ತೀಯಾ? ಏ ನೀನೇ ಹೇಳ್ಬೇಕು, ನಾನು ಹೇಳ್ತೀನಿ. ಓಕೆ, ಏ ಇಬ್ರು ಹೇಳೋಣ.
ಓಕೆ, ನೀವು ಇಬ್ರು ಸಾಂಗ್ ಹೇಳಿ. ಯಾವ ಸಾಂಗ್ ಹೇಳ್ತೀರಾ?
ಏ trending song.
Trending song.
S,
ಹೇಳಪ್ಪ, ಯಾವ ಸಾಂಗ್?
ಓಯ್ ನಾಗಾಣದಂತೆ ಆಲಿನ ಸಾಲಿನಲ್ಲಿ ಆ ಆ ಇನ್ನೊಂದಲ್ಲ ಇನ್ನೊಂದಲ್ಲ. ಆ ಯಾಕೆ ಜನರೇ? ಏ ಎಷ್ಟು ಚೆನ್ನಾಗಿ ಆಡ್ತಾರಲ್ಲ. ಆ ಏನಿದೆ? ಅಣ್ಣ ಏ ಅಣ್ಣನ್ ಕೇಳಿ ಕಟ್ಕೊಂಡು ಯಾವಾಗ್ಲೂ ಮೈಕ್ ಹಾಕಿ ಮಾಡ್ತಾನೆ, ಸಾಂಗು ಮೈಕ್ ಎಲ್ಲ ಮಾಡ್ತಾನೆ.
ತರ್ಲೆ ತರ್ಲೆ ಥರ ಮಾತಾಡ್ಕೊಂಬಿಟ್ಟು, ತರ್ಲೆ ತರ್ಲೆ ಥರ ಎಂಟರ್ಟೈನ್ಮೆಂಟ್ ಮಾಡ್ಕೊಂಬಿಟ್ಟು, ಏ ನೀನ್ ಏನೋ ಮಾಡ್ಬೇಕು ಅಂತ ಬಿಟ್ಟಿದ್ಯಾ ಹೇಳು.
ಏ ನೀನೇನ್ ಮಾಡ್ಬೇಕಂದಿದ್ಯಾ ಹೇಳು?
ನಾನಾ ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀನಿ.
ಏನತ್ತ? ಏನಂದೆ?
ನಾನು ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀನಿ ಅಂದೆ.
ಏನೇನೇನು ವರ್ಲ್ಡ್ ರೆಕಾರ್ಡ್?
ಹಾ, ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀನಿ.
ಯಾವ್ದ್ರಲ್ಲಿ?
ನಿನಗೆ ಮಾತಾಡ್ಸೋದ್ರಲ್ಲಿ.
ಏ ನನಗ್ ನಾನೇ ಮಾತಾಡೋದು, ನೀನೇನ್ ಮಾತಾಡ್ತೀಯ?
ಸಿ, ಇವಾಗ ನಾನು ಮಾತಾಡಿದ್ರೆ ನನ್ನ ವಾಯ್ಸ್ ಬರುತ್ತೆ, ನೀನ್ ಮಾತಾಡಿದ್ರು ನಂದೇ ವಾಯ್ಸ್ ಬರುತ್ತೆ.
ಏ ಎಲ್ಲಿಂದ ಬರುತ್ತೆ? ಅಲ್ಲೇನಾ? ಹೆಂಗೇನೋ ನಿನ್ ಸಂಗ ತಂಗ ಚಿಕ್ಕದಾಗಿದೆಯಲ್ಲ
ಅದು. ಸೊ ನೀನು ಇಲ್ಲಿ ಎಲ್ಲ ಜನ ಮುಂದೆ ನನಗೆ ಮಾನ ಮರ್ಯಾದೆ ತೆಗಿತಾ ಇದ್ದ.
ಏ ನಿಂಗೆ ಅದ್ಗೇರಿ ಇದೆನಾ? ಏ ಎಲ್ಲಿದೆ ತೋರ್ಸು.
ಓಕೆ, ಇವಾಗ ನಾನು ಇಂಗ್ಲೀಷಲ್ಲಿ ಮಾತಾಡ್ತೀನಿ.
ಏನೇ ನಾನು ಇಂಗ್ಲೀಷಲ್ಲಿ ಮಾತಾಡ್ತೀನಿ.
ಓ, ನೀನು ಇಂಗ್ಲೀಷ್ ಬೇರೆ ಬರ್ತಾ?
ಏನ್
ಆಯ್ತು ಕಣೋ, ಮಾತಾಡೋ. ಏ, ಇಲ್ಲಿ ಯಾರಿಗಾದ್ರೂ ಇಂಗ್ಲೀಷ್ ಅರ್ಥ ಆಗುತ್ತಾ?
ಏನೇನ್ ಎಲ್ರಿಗೂ ಅರ್ಥ ಆಗುತ್ತೆ. ಅರ್ಥ ಆಗುತ್ತಾ? ಏ ಇಂಗ್ಲೀಷ್ ಅರ್ಥ ಆಗುತ್ತೆ ಗುರು. ಏ ನಾನು ಕಲ್ಸ್ಕೊಡ್ತೀನಿ ನಿನ್ಗ. A B C D E F G ಹೆಂಗೆ ಹೆಂಗೆ ಹೆಂಗ್ ಬರುತ್ತಲ್ಲ? ಯಾರೇ ನೀನು ಸುಂದರ ಚಲಿಯೆ ಅಲ್ಲಿ ಕುಂತಿರುವೆ. ಅಯ್ಯೋ ದೇವ್ರೇ, ಎಷ್ಟ್ ಚೆನ್ನಾಗಳೆ. ಏ ಚಿನ್ನಿ, ನಿನ್ ಹೆಸರೇನು? ಏನೇನು?
ನನ್ಗ I love you. ನನ್ಗ ಸಿನಿ. ಏ ಏ, ಎಲ್ಲ ಹೋಗ್ತಾಳೆ.
ನೀನ್ ಹಂಗೆ ಹೇಳ್ದ ಅಂದ್ರೆ ಆ ಹುಡುಗಿ ಎದ್ರುಕೊಂಡ್ಬಿಟ್ಟು ಓಡ್ತಾಳೆ.
ಏ, ನಾನೇನ್ ದೇವನ?
ಹಂಗೆ ಕಾಣಿಸ್ತಾ ಇದೆಯಾ? ನಾನ್ ನೋಡು ಎಷ್ಟ್ ಚೆನ್ನಾಗಿ ಏಂಜಲ್ ತರ ಕಾಣಿಸ್ತಾ ಇದೀನಿ.
ಏನೇ ಎಂಜಲ್ ತರ ಕಾಣಿಸ್ತಾ ಇದೀಯಾ?
ಓಕೆ, ಇವಾಗ ನೀನ್ ತುಂಬಾ ತರಲೆ ಆಡ್ತಾ ಇದೀಯಾ. ನಾನು ಇವಾಗ ನೆಕ್ಸ್ಟ್ ಟೈಮ್ ನಿನ್ನ ಕರ್ಕೊಂಡ್ಬಿಟ್ಟು ಬರಲ್ಲ, ನಾನು ಬೇರೆಯವ್ರನ್ನ ಕರ್ಕೊಂಬರ್ತೀನಿ.
ಏನ?
ಕೋತಿನ ಕರ್ಕೊಂಬರ್ತೀನಿ.
ಏನ್? ಏ, ನಾನು ಕರ್ಕೊಂಡ್ ಬಂದಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲಿ ಕೋತಿ. ಹಾ, ಏನ್ ಮಾತಾಡಿ ಮಾತಾಡಿ. ಏ ಕೋತಿ, ಮಾತಾಡು ಪ್ಲೀಸ್, ಮಾತಾಡು. 50 ರೂಪಾಯಿ ಕೊಡ್ತೀನಿ, ಮಾತಾಡು. 100 ರೂಪಾಯಿ. ಏ, ಮನೆ ಹತ್ರ 20 ರೂಪಾಯಿ ಕೇಳ್ತಾ ಇದ್ಲಿ, ಯಾಕೆ 50 ರೂಪಾಯಿಗೆ ಹ್ಞೂ ಹ್ಞೂ ಅಂತಾಳೆ? ಪ್ಲೀಸ್. ಏ ಅಣ್ಣ, ಇವ್ಳು ಪೇಮೆಂಟ್ ಕೊಡ್ಬೇಡಿ.
ಯಾಕೆ ಕೊಡಲ್ಲ?
ಮತ್ತೆ ಹಾ, ನೋಡಿ ನೋಡಿ, ಮಾತಾಡಿದ್ಲು.
ಓಕೆ, ಆಯ್ತು, ನೆಕ್ಸ್ಟ್ ಬರೋಣ.
ಏನೇ ಎಲ್ಲ? ಏ, ನೆಕ್ಸ್ಟ್ ಬರೋಣ. Okay, thank you, bye. ಏ ಅಣ್ಣ, ಏ ಎಲ್ಲಿದ್ದಾರೆ ಅವರು? ಆ್ಯಂಕರ್ ಅಣ್ಣ ಕಾಣಿಸ್ತಾನೆ ಇಲ್ಲ. ಏ, ಕೈಯಲ್ಲಿ ಆಡಿಸ್ತಾರೆ. ಏ, ಏನೋ ಆಡಿಸ್ತಾರೆ ಅಲ್ಲಿ. ಏ, ಏನದು? ಓ, ಏನೇನು?
ಮೈ.
ಏ, ಇನ್ನೊಂದ್ಸತಿ ಆಡಿಸಿ ನೋಡೋಣ, ಹಿಂಗೆ ಆಡಿಸ್ತೀರಾ? ಏ, ಚೆನ್ನಾಗಿ ಆಡ್ತೀರಾ ಅಣ್ಣ.
ನೆಕ್ಸ್ಟ್ ಬರೋಣ ನಾವು ಇವಾಗ ಗೊಂಬೆ ಎತ್ಕೊಂಡು.
ಏನೇ? ಏ, ಯಾರನ್ನ?
ಮಂಕಿನ ಎತ್ಕೊಂಡ್ಬಿಟ್ಟು ಬರೋಣ ಬಾ. Okay, thank you so much.
ಚಪ್ಪಾಳೆ.